ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ.
ವಿಕಾರವಾಗಿಯೋ ಕಾಣಿಸಿದರೆ ಆ ತಪ್ಪು ನನ್ನ ಬುದ್ಧಿ ಎಂಬ ಅಥವಾ ಬುದ್ಧಿ ಪ್ರಚೋದಿತವಾದ ಮಾತೆಂಬ ಕನ್ನಡಿಯದ್ದೇ ವಿನ ವ್ಯಾಸರದ್ದಲ್ಲ. ಕನ್ನಡಿಯಲ್ಲಿ ದೋಷ ಇದ್ದರೆ ಇರುವ ಚಿತ್ರ ಅಥವಾ ಆ ವ್ಯಕ್ತಿಯ ಬಿಂಬ ಪ್ರತಿಬಿಂಬ ಬೇರೆ ಥರನಾಗಿ ಕಾಣುವುದು ಉಂಟು. ಸಾಧ್ಯವಾದಷ್ಟು ವ್ಯಾಸಚಿತ್ರಣದಂತೆ ಅದನ್ನ ತೋರಿಸುವುದಕ್ಕೆ, ವಿಮರ್ಶಿಸುವುದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಸಹೃದಯರು, ನೀವು ತಿಳಿದವರೇ ಇದ್ದಿರುತ್ತೀರಿ. ಆಕಸ್ಮಿಕವಾಗಿ ಅದು ತಪ್ಪಾದಲ್ಲಿ ಕ್ಷಮಿಸಿ, ತಿದ್ದಿ ಅಂತ ಕೇಳ್ತಾ ವಿಷಯಕ್ಕೆ ಪಾದಾರ್ಪಣೆಯನ್ನು ಮಾಡ್ತೇನೆ. ಕರ್ಣನ ಹುಟ್ಟು ಸೂರ್ಯನಿಂದ ಆದದ್ದು. ಯಾದವ ಕುಲದ ಶೂರಸೇನ ಹಾಗೂ ಕುಂತಿ ಭೋಜ ಇವರಿಬ್ಬರು ಬಾವಂದಿ. ಶೂರಸೇನನ ಅತ್ತೆಯ ಮಗ ಕುಂತಿ ಭೋಜ. ಕುಂತಿ ಭೋಜನಿಗೆ ಬಹುಕಾಲ ಮಕ್ಕಳಿರಲಿಲ್ಲ. ಆವಾಗ ಶೂರಸೇನ ಒಂದು ಮಾತು ಕೊಟ್ಟು ಬಿಟ್ಟಿದ್ದ ಅವನು, ತನ್ನ ಹಿರಿಯ ಮಗುವನ್ನು ನಿನಗೆ ಕೊಟ್ಟು ಬಿಡ್ತೇನೆ ಅಂತ. ಆ ಶೂರಸೇನನ ಹಿರಿಯ ಮಗುವೇ ಕುಂತಿ. ಪೃಥಾ ಅಂತ ಅವಳಿಗೆ ಹೆಸರಿತ್ತು. ಅವಳನ್ನ ಕುಂತಿ ಭೋಜನಿಗೆ ದತ್ತು ಕೊಟ್ಟ. ಕುಂತಿ ಭೋಜ ಸ್ವೀಕರಿಸಿದ ಮೇಲೆ ಅವಳಿಗೆ ಕುಂತಿ ಎಂತಲೇ ನಾಮಕರಣ ಮಾಡಿಕೊಂಡು ಬೆಳೆಸಿದ. ಕುಂತಿ ಭೋಜನಿಗೆ ಮಕ್ಕಳಿಲ್ಲದ ಕಾರಣವೂ ಇರಬಹುದು. ಈ ಪುತ್ರಿಯೇ ರತ್ನವಾಯಿತು. ಆದ್ದರಿಂದ ಆ ಪುತ್ರಿ ರತ್ನವನ್ನ ತುಂಬಾ ಜಾಗರೂಕನಾಗಿ, ತುಂಬಾ ಎಚ್ಚರದಿಂದ ನೋಡಿಕೊಂಡ. ಹೇಗೆ ಎಂದರೆ, ಮನೆಗೆ ಯಾರೇ ಬ್ರಾಹ್ಮಣರು, ಶ್ರೇಷ್ಠರು, ಋಷಿಗಳು, ಮುನಿಗಳು ಬಂದರೆ ಅವರ ಸೇವೆಯನ್ನು ಕುಂತಿಯೇ ಮಾಡಬೇಕು. ಯಾಕೆಂದರೆ ಅಂಥವರೆಲ್ಲರ ಹಾರೈಕೆಯಿಂದ ಕುಂತಿಗೆ ಒಳ್ಳೆಯದಾಗಬೇಕು. ಇದು ಕುಂತಿ ಭೋಜನ ಆಸೆಯಾಗಿತ್ತು. ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿರುವ ನಮಗೆ ಇದು ಸ್ವಲ್ಪ ವಿಚಿತ್ರವಾಗಿಯೂ ತೋರಬಹುದು. ಯಾಕೆಂದ್ರೆ ಇವತ್ತು ನಾವು ಕೇವಲ ಅಕ್ಷರವನ್ನ ನಮ್ಮ ಮಕ್ಕಳ ಎದೆಯಲ್ಲಿ ತುಂಬಿಸುತ್ತಾ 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 ಅದು ಅನೇಕ ಜೋಡಣೆಗಳಿಂದ ಅನೇಕವಾಗಿಯೇ ಕಾಣುವಂತಹದ್ದು ಅಕ್ಷರ. ಆದ ಮುಂದೆ ಮ ರಗಳು ಬಂದರೆ ಅಮರ ಅಂತ ಆಗತ್ತೆ. ಆದ ಮುಂದೆ ಗ ಜಗಳು ಬಂದರೆ ಅಗಜ ಅಂತ ಆಗತ್ತೆ. ಹೀಗೆ ಅಕ್ಷರಗಳ ಜೋಡಣೆಯಿಂದ ಅದೊಂದು ಮುಗಿಯದಷ್ಟು ವಿಶಾಲವಾದದ್ದು. ಆ ಪ್ರಪಂಚವನ್ನ ನಮ್ಮ ಮಕ್ಕಳಿಗೆ ನಾವು ತುಂಬಿಸ್ಲಿಕ್ಕೆ ನೋಡುತ್ತೇವೆ. ಅವರ ನಿಜವಾದ ಹಿತ ಯಾವುದರಲ್ಲಿದೆ ಎನ್ನುವುದನ್ನು ಮರೆಯುತ್ತೇವೆ. ಆದರೆ ಕುಂತಿ ಭೋಜ ಹಾಗಲ್ಲ. ಹಿರಿಯರಾದ, ಸಜ್ಜನರಾದ, ಸಂತರಾದ ಅತಿಥಿಗಳು ಮನೆಗೆ ಬಂದರೆ ಅಂತಹವರ ಆಶೀರ್ವಾದ ತನ್ನ ಮಗುವಿನ ಮೇಲೆ ಇರಬೇಕು ಎನ್ನುವುದು ಅವನ ಪ್ರಜ್ಞೆ. ನಮ್ಮಲ್ಲಿ ಪಂಚಯಜ್ಞಗಳಲ್ಲಿ ಅತಿಥಿ ಯಜ್ಞ ಕೂಡ ಒಂದು. ಆ ಅತಿಥಿ ಯಜ್ಞವನ್ನ, ಅತಿಥಿಗಳ ಸತ್ಕಾರವೇ ಅತಿಥಿ ಯಜ್ಞ, ಮನುಷ್ಯ ಯಜ್ಞ. ಅದನ್ನ ಮಕ್ಕಳಿಗೆ ಮಕ್ಕಳಾಗಿರುವಾಗಲೇ ನಾವು ಅಭ್ಯಾಸ ಮಾಡಿಸಿ ಬಿಡಬೇಕು ಎನ್ನುವುದಕ್ಕೆ ಇದೊಂದು ಉದಾಹರಣೆಯೂ ಆದೀತು. ಹೀಗೆ ಕುಂತಿ ಭೋಜ ತನ್ನ ಮಗಳಾದ ಕುಂತಿಯನ್ನ ಆ ಕೆಲಸಕ್ಕೆ ನಿಯುಕ್ತಿಗೊಳಿಸಿದ. ಒಂದು ದಿನ ದುರ್ವಾಸರು ಕುಂತಿ ಭೋಜನ ಅರಮನೆಗೆ ಬರುತ್ತಾರೆ. ಕುಂತಿ ಭೋಜನ ಅರಮನೆಗೆ ಬಂದಾಗ ಕುಂತಿಯೇ ಎಂದಿನಂತೆ ಅವರ ಸೇವೆಯನ್ನು ಮಾಡ್ತಾಳೆ. ಅತ್ಯಂತ ಜಾಗರೂಕತೆಯಿಂದ ಮಾಡಿ ಉಗ್ರಕೋಪಿಗಳಾದ, ಶೀಘ್ರಕೋಪಿಗಳಾದ ದುರ್ವಾಸರ ಹೃದಯವನ್ನು ಗೆಲ್ಲುತ್ತಾಳೆ. ಆವಾಗ ಕುಂತಿಗೆ ಒಂದು ಮಂತ್ರವನ್ನು ಅವರು ಉಪದೇಶ ಮಾಡ್ತಾರೆ. ಆ ಉಪದೇಶ ಮಾಡಿ ಅದನ್ನು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಯಂಯಂದೇವಂ ತ್ವಮೇತೇನ ಮಂತ್ರೇಣ.